ನಮಸ್ಕಾರ ಸ್ನೇಹಿತರೆ, Logical Astro Vastu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಷಯ ಟಾಯ್ಲೆಟ್. ನಮ್ಮ ಮನೆಯಲ್ಲಿ ಟಾಯ್ಲೆಟ್ ಯಾವ ಝೋನಲ್ಲಿ ಯಾವ ದಿಕ್ಕಲ್ಲಿ ಇದ್ದರೆ ನಮಗೆ ಒಳ್ಳೆಯ ಸಕಾರಾತ್ಮಕ ಒಂದು ಫಲವನ್ನು ನೋಡ್ಬೋದು, ಹಾಗೆ ರಾಂಗ್ ಝೋನಲ್ಲಿ ಇದ್ದರೆ ನಾವು ಯಾವ ತರಹದ ಒಂದು ಫಲವನ್ನು ನೋಡ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶೌಚಾಲಯದ ಮಹತ್ವ ಏನು, ಇಂಪಾರ್ಟೆನ್ಸ್ ಏನು, ಅದ್ರ ಬಗ್ಗೆ ತಿಳ್ಕೊಂಬೋದು. ಮೊದಲನೇದಾಗಿ ನಾವು ನಮ್ಮ ಮನೆಯ ಸ್ವಚ್ಛತೆಯಲ್ಲಿ ಶೌಚಾಲಯಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಅದು ನಮ್ಮನ್ನು ಆರೋಗ್ಯವಾಗಿಡುತ್ತವೆ, ಜೊತೆಗೆ ಮನೆಯಿಂದ ತ್ಯಾಜ್ಯವನ್ನು ಹೊರಹಾಕ್ತವೆ, ಮತ್ತು ನಮ್ಮ ಪ್ರೀತಿ ಪಾತ್ರವನ್ನು ರೋಗಗಳ ಸಂಪರ್ಕಕ್ಕೆ ಬರದಂತೆ ರಕ್ಷಣೆಯನ್ನು ಸಹ ಮಾಡುತ್ತೆ. ಇದು ಇದರ ಗುಣಗಳು. ಹಾಗೆ ಈ ಒಂದು ಟಾಯ್ಲೆಟ್ ನಮ್ಮ ಮನೆಯ ಯಾವ ದಿಕ್ಕಲ್ಲಿದ್ದರೆ ನಮಗೆ ಯಾವ ಒಂದು ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ, ವೀಕ್ಷಣೆ ಮಾಡ್ತಾಯಿದ್ದರೆ ಅಂಥವರಲ್ಲಿ ಒಂದು ರಿಕ್ವೆಸ್ಟ್ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಇದನ್ನು ಶೇರ್ ಮಾಡೋದ್ರಿಂದ ಅವ್ರಿಗೂ ಒಂದು ಒಳ್ಳೆಯ ಅನುಕೂಲ ಮಾಡಿಕೊಡ್ತೀರ. ನಮ್ಮಲ್ಲಿ ಕೆಲವೊಂದು ಸರ್ವೀಸನ್ನು ನಿಮಗೆ ಪ್ರೊವೈಡ್ ಮಾಡಲಿಕ್ಕೆ, ಅದರಲ್ಲಿ ಅಸ್ಟ್ರಾಲಜಿ, ನ್ಯೂಮರಾಲಜಿ ಹಾಗೆ ಅಸ್ಟ್ರೋವಾಸ್ತು ಸಂಬಂಧಪಟ್ಟಂಥ ಯಾವುದೇ ತರಹದ ಕ್ವೈರಿ ಆಗಿರ್ಬೋದು, ಯಾವುದೇ ತರಹದ ಸಮಸ್ಯೆಗಳಾಗಿರ್ಬೋದು, ನೀವು ಈ ನಂಬರಿಗೆ ನಮ್ಮನ್ನು ಸಂಪರ್ಕಿಸೋದ್ರಿಂದ, ಅಂದರೆ eight one three zero one zero five two eight two ಈ ನಂಬರಿಗೆ ನಿಮ್ಮ ಬರ್ತ್ ಡೀಟೇಲ್ಸನ್ನು, ಅಂದರೆ ಡೇಟು, ಟೈಮು ಮತ್ತು ಬರ್ತ್ ಪ್ಲೇಸ್ ಜೊತೆಗೆ ನಿಮ್ಮ ಮನೆಯ ನಕ್ಷೆಯನ್ನು ಈ ನಂಬರ್ಗೆ ವಾಟ್ಸಪ್ ಮಾಡೋದ್ರಿಂದ ನಮ್ಮನ್ನು ನೀವು ನೇರವಾಗಿ ಸಂಪರ್ಕ ಮಾಡಬಹುದು. ಅದಾದಮೇಲೆ ಇವತ್ತಿನ ಒಂದು ವಿಷಯ ಅಂದರೆ, ಇದೇನಾದರೂ ಟಾಯ್ಲೆಟ್ ನಾರ್ತ್ ಝೋನಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿದ್ದರೆ ನಮಗೆ ಏನೆಲ್ಲ ಫಲ ಸಿಗುತ್ತೆ ಅನ್ನೋದು ನೋಡೋಣ ಬನ್ನಿ. ಈ ಒಂದು ಟಾಯ್ಲೆಟ್ ಉತ್ತರ ದಿಕ್ಕಲ್ಲಿದ್ದರೆ ನಮಗೆ ಒಳ್ಳೆಯ ಅವಕಾಶಗಳು, ಹೊಸ ಅವಕಾಶಗಳು ಸಿಕ್ಕೋದಿಲ್ಲ, ಅದರಲ್ಲಿ ತೊಂದರೆಗಳನ್ನು ನಾವು ನೋಡ್ತೀವಿ. ಎರಡನೇದಾಗಿ ಬಿಸ್ನೆಸ್ಗಳಲ್ಲೂ ಸಹ ಒಂದು ನಾವು ಡಿಕ್ರೀಸನ್ನು ನೋಡ್ಬೋದು. ಹಾಗೆ ನಿಮಗೆ ಪ್ರಮೋಷನ್ ಸಿಗೋದ್ರಲ್ಲಿ ಮತ್ತಿನ್ಯಾದರೂ ಪದೋನ್ನತಿಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ನೀವು ನೋಡಬೇಕಾಗತ್ತೆ. ಉತ್ತರದ ಈಶಾನ್ಯದಲ್ಲಿ ಏನಾದರೂ ಬಂದರೆ ನೀವು ಯಾವಾಗಲೂ ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆಯಿಂದ ಇರ್ತೀರ, ಯಾ ಒಬ್ಬರಲ್ಲ ಒಬ್ಬರು ಕಾಯಿಲೆಯನ್ನು ಮಲಗ್ತಾ ಇರ್ತಾರೆ. ಹಾಗಾಗಿ ಈ ಝೋನಲ್ಲಿ ಇರಬಾರ್ದು. ಅದಾದಮೇಲೆ ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ಇರಬಾರ್ದು. ಇಲ್ಲಿದ್ದರೆ ಅಸಾಧ್ಯ ರೋಗಗಳನ್ನು ನಾವು ನೋಡಬೇಕಾಗತ್ತೆ. ಜೊತೆಗೆ ನಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡೋದಿಲ್ಲ. ನೆಕ್ಸ್ಟ್ ಒಂದು ದಿಕ್ಕು ಅಂತಂದರೆ ಇ ಎನ್ ಇ, ಉತ್ತರದಲ್ಲಿ ಬರುವಂಥ ಈಶಾನ್ಯದಲ್ಲಿದ್ದರೆ ನಮ್ಮ ಮನೆಯ ಹ್ಯಾಪಿನೆಸ್ ಹೊರಟೋಗುತ್ತೆ, ಸಂತೋಷದ ಕೊರತೆ ಉಂಟಾಗುತ್ತೆ, ವಿನೋದದ ಕೊರತೆ ಉಂಟಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಝೋನ್ ಬಂದ್ಬಿಟ್ಟು ಪೂರ್ವ.
ಈ ದಿಕ್ಕಲ್ಲಿದ್ದರೆ ಜನಗಳ ಜೊತೆ ಸಂಪರ್ಕ ಕಡಿಮೆ ಆಗುತ್ತೆ, ಜೊತೆ ನಿಮಗೆ ಎಸಿಡಿಟಿ ಪ್ರಾಬ್ಲಮನ್ನು ನೋಡ್ಬೋದು, ಜೊತೆಗೆ ದೃಷ್ಟಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಸಹ ನೀವು ನೋಡಬೇಕಾಗತ್ತೆ. ಅದಾದಮೇಲೆ ಮುಂದಿನ ಒಂದು ದಿಕ್ಕು ಅಂತಂದರೆ ಇ ಎಸ್ ಇ ಅಂತೇಳಿ, ಈಸ್ಟ್ ಆಫ್ ಸೌತ್ ಈಸ್ಟ್ ಅಂದರೆ ಪೂರ್ವದ ಕಡೆ ಇರುವಂಥ ಆಗ್ನೇಯ. ಇಲ್ಲಿದ್ದರೆ ನಿಮ್ಮದು ಎಂಗ್ಸೈಟಿ ಮತ್ತು ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಬೋದು. ಇದು ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ. ಜೊತೆಗೆ ಇದರಿಂದ ಒಂದು ನೆಗೆಟಿವ್ ಆಸ್ಪೆಕ್ಟ್ ಇದೆ, ಅದು ಏನಪ್ಪ ಅಂದರೆ ನಿಮ್ಮದು ಅನಾಲಿಟಿಕಲ್ ಥಿಂಕಿಂಗ್ ಏನಿದೆ ಅಂದರೆ ವಿಮರ್ಶಾತ್ಮಕ ಶಕ್ತಿ ಅಂತ ಏನು ಕರೀತಾರೆ ಅದನ್ನು ಕಡಿಮೆ ಮಾಡುತ್ತೆ. ಅದರಿಂದ ನೀವು ಒಳ್ಳೆಯ ಡಿಸಿಷನ್ ತೊಗೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಸಮಸ್ಯೆಗಳನ್ನು ಸುಧಾರಿಸ್ಕೊಳ್ಳಿಕ್ಕೆ, ಈ ಸಮಸ್ಯೆ ಹೇಗೆ ಬಂತು ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಆಗ್ನೇಯ ದಿಕ್ಕಲ್ಲಿ ಏನಾದರೂ ಟಾಯ್ಲೆಟ್ ಬಂದರೆ ನಿಮ್ಮ ಕ್ಯಾಶ್ ಲಿಕ್ವಿಡಿಟಿಗೆ ತೊಂದರೆ ಉಂಟಾಗುತ್ತೆ, ಹಣದ ಸಮಸ್ಯೆ ಉಂಟಾಗುತ್ತೆ, ಜೊತೆಗೆ ನಿಮಗೆ ಮನೆಯಲ್ಲಿ ಸ್ವಲ್ಪ ಜಗಳಗಳು ಸಹ ಉಂಟಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಾದ ಮೇಲೆ ಬಂದ್ಬಿಟ್ಟು ಎಸ್ ಎಸ್ ಇ ಅಂತಾರೆ. ಇದು ಬಂದ್ಬಿಟ್ಟು ನಮ್ಮ ಶರೀರದ ವಿಲ್ ಪವರನ್ನು ಹೆಚ್ಚು ಮಾಡುವಂಥ ಒಂದು ದಿಕ್ಕು. ನಿಮ್ಮಲ್ಲಿ ವಿಲ್ ಪವರನ್ನು ಕಡಿಮೆ ಮಾಡುತ್ತೆ ಇದು. I can, I will ಇದು ಹೊರಟೋಗುತ್ತೆ. ಅದಾದಮೇಲೆ I can't, ಈ ಥರದ ಒಂದು ಸಮಸ್ಯೆಗಳು ನಿಮ್ಮಲ್ಲಿ ನೋಡ್ಬೋದು. ಅದರಿಂದ ಈ ಝೋನಲ್ಲಿ ಸಹ ಬರಬಾರ್ದು. ಜೊತೆಗೆ ಇದು ಆಲಸ್ಯವನ್ನು ಸಹ, ಲೇಸಿನೆಸ್ಸನ್ನು ಸಹ ಉತ್ಪತ್ತಿ ಮಾಡುತ್ತೆ ಇಲ್ಲಿ ಏನಾದರೂ ಟಾಯ್ಲೆಟ್ ಇದ್ದರೆ. ಇದಾದಮೇಲೆ ದಕ್ಷಿಣ ದಿಕ್ಕಲ್ಲಿ ಏನಾದ್ರೂ ಇದ್ದರೆ ನಿಮ್ಮ ಹೆಸರನ್ನು ಇದು ಹಾಳು ಮಾಡುತ್ತೆ, ನಿಮ್ಮ ಫೇಮನ್ನು ಹಾಳು ಮಾಡುತ್ತೆ. ಜೊತೆಗೆ ನಿಮಗೆ ಶಾಂತಿ ನೆಮ್ಮದಿಯನ್ನು ತಂದುಕೊಡೋದಿಲ್ಲ, ಅದರಲ್ಲಿ ಕಷ್ಟ ಆಗುತ್ತೆ. ಮತ್ತು ಅದಾದಮೇಲೆ ಎಸ್ ಎಸ್ ಡಬ್ಲ್ಯೂ ಅಂತೇಳಿ, ಅಂದರೆ ಸೌತ್ ಆಫ್ ಸೌತ್ ವೆಸ್ಟಲ್ಲಿ ಏನಾದ್ರೂ ಟಾಯ್ಲೆಟ್ ಇದ್ದರೆ ಇದು ತುಂಬ ಒಳ್ಳೆಯ ಡೈರೆಕ್ಷನ್. ಇದರಿಂದ ನಿಮಗೆ ಖರ್ಚು ಕಡಿಮೆ ಮಾಡುತ್ತೆ, ಜೊತೆಗೆ ಆರೋಗ್ಯವನ್ನು ಸುಧಾರಿಸುತ್ತೆ, ಜೊತೆಗೆ ಮನೆಯ ನಕಾರಾತ್ಮಕ ಶಕ್ತಿಯನ್ನು ಇದು ಹೊರ ಹಾಕಲಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಈ ಝೋನಲ್ಲಿ ಅಂದರೆ ಎಸ್ ಎಸ್ ಡಬ್ಲ್ಯೂದಲ್ಲಿ ಟಾಯ್ಲೆಟ್ ತುಂಬ ಒಳ್ಳೆಯ ಒಂದು ಝೋನ್ ಏರಿಯಾ ಟಾಯ್ಲೆಟ್ಗೋಸ್ಕರ. ಅದಾದಮೇಲೆ ಸೌತ್ ವೆಸ್ಟಲ್ಲಿ ಏನಾದರೆ, ಅಂದರೆ ನೈಋತ್ಯದಲ್ಲಿ ಏನಾದ್ರೂ ಟಾಯ್ಲೆಟ್ ಬಂದರೆ ನಿಮ್ಮ ಮನೆಯ ಸದಸ್ಯರ ನಡುವಿನ ಒಂದು ಸಂಬಂಧಗಳ ಸಮಸ್ಯೆಗಳು ಉಂಟಾಗುತ್ತೆ. ಜಗಳ ಆಡ್ತಾ ಇರ್ತಾರೆ, ಕಿರಿಕಿರಿ ಯಾವಾಗಲೂ ಇರುತ್ತೆ ಮನೆಯಲ್ಲಿ, ಒಂದು ಶಾಂತಿ ಇರೋದಿಲ್ಲ, ಒಂದು ಸ್ಟೆಬಿಲಿಟಿ ಇರೋದಿಲ್ಲ. ಜೊತೆಗೆ ಇದು ಕೆಲವೊಂದು ಸರಿ ಡಿವೋರ್ಸ್ಗನ್ನ ಹೊರಟೋಗ್ಬಿಡುತ್ತೆ ಇಲ್ಲೇನಾದ್ರೂ ಟಾಯ್ಲೆಟ್ ಇದ್ದರೆ. ಅದಾದಮೇಲೆ ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಂತ ಕರೀತಾರೆ. ಈ ಏರಿಯಾದಲ್ಲಿ ಏನಾದ್ರೂ ಟಾಯ್ಲೆಟ್ ಇದ್ದರೆ ನಿಮಗೆ ಶಾರ್ಟ್ಕಟ್ ಮಾಡೋ ಅಭ್ಯಾಸದಿಂದ ಒಳ್ಳೆಯ ಜ್ಞಾನ ಸಿಕ್ಕೋದಿಲ್ಲ. ಅದರಿಂದಾಗಿ ನಿಮಗೆ ಬರುವಂತಹ ಕಮಿಷನ್ ಬೇಸ್ಗೆ ಏನು ಕೆಲಸ ಇದೆ ಅದರಲ್ಲಿ ಕಮಿಷನ್ ಬರೋದು ಕಡಿಮೆ ಆಗ್ತಾ ಹೊರಟೋಗುತ್ತೆ, ಮತ್ತು ನಿಮಗೆ ಒಳ್ಳೆ ನಾಲೆಡ್ಜ್ ಸಿಗೋದಿಲ್ಲ. ಅದರಿಂದ ನೀವು ಯಾವುದಾದ್ರೂ ಪರೀಕ್ಷೆಯನ್ನು ಕಟ್ಟಿದರೆ ಅದರಲ್ಲಿ ಫೇಲ್ಯೂರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಾದ ನೆಕ್ಸ್ಟು ಪಶ್ಚಿಮದಲ್ಲಿದ್ದರೆ ನಿಮ್ಮ ಪ್ರಾಫಿಟನ್ನು ನೀವು ತಗೊಳ್ಳಿಕ್ಕೆ ಸಾಧ್ಯ ಇದೆಯಲ್ಲ. ಯಾವುದೇ ಒಂದು ಬಿಸ್ನೆಸ್ ಮಾಡಿ ಅದರಲ್ಲಿ ಲಾಸನ್ನು ನೀವು ನೋಡಬೇಕಾಗತ್ತೆ. ಹಾಗಾಗಿ ಈ ಏರಿಯಾದಲ್ಲಿ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ಬರಬಾರ್ದು.
ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಝೋನಲ್ಲಿ ಏನಾದ್ರೂ ಟಾಯ್ಲೆಟ್ ಇದ್ದರೆ, ಅಂದರೆ ಪಶ್ಚಿಮದ ಕಡೆ ಇರುವಂಥ ವಾಯುವ್ಯ, ಈ ಝೋನಲ್ಲಿ ಏನಾದರೂ ಟಾಯ್ಲೆಟ್ ಇದ್ದರೆ ಮೊದಲನೇದಾಗಿ ನಿಮಗೆ ಡಿಪ್ರೆಷನ್ ಕಡಿಮೆ ಮಾಡುತ್ತೆ. ಇದು ಯಾರಿಗಾದರೂ ಡಿಪ್ರೆಷನ್ ಪ್ರಾಬ್ಲಮ್ ಇದ್ದರೆ ಅಂಥವ್ರಿಗೆ ಇದು ಒಳ್ಳೆಯ ಒಂದು ಕೆಲಸವನ್ನು ಮಾಡಿಕೊಡುತ್ತೆ. ಎರಡನೇದಾಗಿ ಕೆಟ್ಟ ಚಟಗಳನ್ನು ಬಿಡಲಿಕ್ಕೆ ಇದು ಹೆಲ್ಪ್ ಮಾಡಿಕೊಡುತ್ತೆ. ಹಾಗಾಗಿ ಈ ಏರಿಯಾದಲ್ಲಿ ಅಂದರೆ ಈ ಝೋನಲ್ಲಿ ಟಾಯ್ಲೆಟ್ ತುಂಬ ಒಳ್ಳೆಯ ಕೆಲಸ ಮಾಡಿಕೊಡುತ್ತೆ ನಿಮಗೆ. ಅದಾದಮೇಲೆ ನೆಕ್ಸ್ಟು ನಾರ್ತ್ ವೆಸ್ಟಲ್ಲಿ ಅಂದರೆ ವಾಯುವ್ಯದಲ್ಲಿ ಏನಾದ್ರೂ ಇದ್ದರೆ ನಿಮ್ಮ ಪರಿವಾರದಿಂದಾಗಲಿ ಅಥವಾ ಸ್ನೇಹಿತರಿಂದಾಗಲಿ ಅಥವಾ ಸರ್ಕಾರದ ಯಾವುದೇ ಸಂಸ್ಥೆಗಳಾಗಲಿ ಅದರಿಂದಾಗಲಿ ನಿಮಗೆ ಸಪೋರ್ಟ್ ಸಿಸ್ಟಮ್ ಕಡಿಮೆ ಮಾಡ್ತಾ ಹೋಗುತ್ತೆ. ಎಲ್ಲೂ ಯಾರೂ ನಿಮಗೆ ಸಪೋರ್ಟ್ ಮಾಡೋದಿಲ್ಲ, ನಿಮಗೆ ಕಷ್ಟ ಆಗುತ್ತೆ. ಅದಾದ ಮೇಲೆ ಉತ್ತರದ ಕಡೆ ಇರುವಂಥ ವಾಯುವ್ಯದಲ್ಲಿದ್ದರೆ ಗಂಡ ಹೆಂಡತಿಯರ ನಡುವೆ ಲೈಂಗಿಕ ಸಂಬಂಧದ ಸಮಸ್ಯೆ ಬಂದರೂ ಬರಬಹುದು. ಮತ್ತು ಅವರಿಬ್ಬರ ನಡುವೆ ಒಳ್ಳೆಯ ಸಂಬಂಧ ಸಹ ಇರೋದಿಲ್ಲ, ಕಹಿಯಾಗಿರುತ್ತೆ. ಹಂಗಾಗಿ ಈ ಏರಿಯಾದಲ್ಲೂ ಸಹ ಕ ಟಾಯ್ಲೆಟ್ ಇರಬಾರ್ದು. ಇಲ್ಲಿವರೆಗೆ ನಾವು ಒಟ್ಟು ಹದಿನಾರು ಡೈರೆಕ್ಷನಲ್ಲಿ ಟಾಯ್ಲೆಟ್ ಇದ್ದರೆ ಯಾವ್ಯಾವ ಥರದ ಫಲವನ್ನು ತಂದುಕೊಡುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ನಿಮಗೇನಾದರೂ ನನಗೆ ನೇರವಾಗಿ ಈ ಕನ್ಸಲ್ಟೆನ್ಸಿ ತೊಗೊಬೇಕು ಅಂತಂದರೆ astrology related, astro vastu, numerology related ಯಾವುದಾದ್ರೂ ಆಯಿತು, ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ಏನಾದರೂ ಕ್ವೈರಿ ಇದ್ದರೆ ನಿಮ್ಮ ಬರ್ತ್ ಡೀಟೇಲ್ಸನ್ನು ಬರೆದು ನಿಮ್ಮ ಮನೆಯ ನಕ್ಷೆಯನ್ನು ಬರೆದು ಈ ನಂಬರಿಗೆ ಮೆಸೇಜ್ ಮಾಡೋದ್ರಿಂದ, ಅಂದರೆ eight one three zero one zero five two eight two ಈ ನಂಬರಿಗೆ ವಾಟ್ಸಪ್ ಮಾಡೋದ್ರಿಂದ ನೀವು ನನ್ನನ್ನು ನೇರವಾಗಿ ಸಂಪರ್ಕ ಮಾಡ್ಬೋದು. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಬೇರೊಂದು ಕಂಟೆಂಟ್ ಬಗ್ಗೆ ಮತ್ತೆ ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ.